ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ನ್ಯೂಸ್ ಪಾಯಿಂಟ್ ಕನ್ನಡಕ್ಕೆ ಸ್ವಾಗತ. ಇವತ್ತು ನಿಮಗ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಸುದ್ದಿ ತಗೊಂಡು ಬಂದೀನಿ. ಈ ಸುದ್ದಿ ನಿಮಗೆಲ್ಲ ಬೆಚ್ಚಿ ಬೀಳಿಸುವುದು ಗ್ಯಾರಂಟಿ. ಇತ್ತೀಚಿನ ದಿನದಾಗ ತುಂಬು ಕುಟುಂಬ ಅಂದ್ರ ಅವಿಭಕ್ತದ ಕುಟುಂಬಗಳ ಸಂಖ್ಯೆ ಕಡಿಮೆ ಆಗಾಕತೈತಿ. ಮನ್ಯಾಗ ಅಪ್ಪ, ಅವ್ವ, ಅಜ್ಜ, ಅಜ್ಜಿ, ಸಹೋದರ ಸಹೋದರಿ, ದೊಡ್ಡವ್ವ, ಚಿಗವ್ವ, ವೈನಿ, ಮಾವ, ಮಕ್ಕಳು, ಮೊಮ್ಮಕ್ಕಳು ಅಂತ ಬಂಧು ಬಳಗದವರು ಒಟ್ಟಿಗೆ ಜೀವನ ಮಾಡ್ತಾ ಇದ್ರು. ಆದ್ರೀಗ ಮನ್ಯಾಗ ಗಂಡ ಹೆಂಡತಿ ಒಂದು ಅಥವಾ ಎರಡು ಮಗು ಮಾತ್ರ ಇರ್ತಾರ.
ನನ್ನನ್ನು ಯಾಕೋ ಬಿಟ್ಟೆ?
ಇದೊಂದೈತ್ ನೋಡ್ರಿ. ಈಗ ನೀವು ಜನ ಅಪ್ಪ ಅವನ್ ಜೊತೆ ಇರ್ತಾರೋ ಇಲ್ಲೋ, ಆದ್ರೆ ನಾಯಿನ್ ಮುಂಡೆದ್ ಮಾತ್ರ ಜೊತೆಗಿರ್ಬೇಕು.
ಯಾಕ ಮೈಯಾಕ ಸೊಕ್ಕನ? ನನ್ನನ್ನ ಮುಂಡೇದು ಅಂತ ಬೈತಿ? ನಾ ಇರು ಮನಿ ಹತ್ರ ಬಂದು ನೋಡ, ಹಂಗ ನಿನ್ನ ಅಂಡ ಮ್ಯಾಗ ನಾ ಬಾಯಿ ಹಾಕಿದ್ನಿ ಅಂದ್ರ ಲಬ್ ಲಬ್ ಅಂತ ಹೊಯ್ಕೋಬೇಕ. ಈಗ ನಾ ಕಳಚ್ಕೋತನು, ಆಮ್ಯಾಗ ನಿನ್ನ ವಿಚಾರಿಸ್ತಾನ ಮಗನ.
ವೀಕ್ಷಕರೇ, ಇವತ್ತು ನಿಮಗ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಸುದ್ದಿ ತಗೊಂಡು ಬಂದೀನಿ. ಈ ಸುದ್ದಿ ನಿಮಗೆಲ್ಲ ಬೆಚ್ಚಿ ಬೀಳಿಸೋದು ಗ್ಯಾರಂಟಿ. ನಾನು ಕುಟುಂಬದ ವಿಚಾರ ಯಾಕೆ ಮಾತಾಡಕತ್ತೀನಿ ಅಂತ ನಿಮಗ ತಲೆಯಾಗ ಪ್ರಶ್ನೆ ಬಂದಿರ್ಬೋದು. ಈ ಸುದ್ದಿ ನೋಡಿ ಹೌಹಾರೋದು ಗ್ಯಾರಂಟಿ. ಯಾರಮ್ಮ ನೀನು? ಚಪ್ಪಲಿ ಕೈಯಾಗ ಯಾಕೆ ಇಟ್ಕೊಂಡ್ ಬಂದಿ? ಚಪ್ಪಲಿ ಹರಿದ್ರ ಚಪ್ಪಲಿ ಅಂಗಡಿ ಹೋಗ, ಅಲ್ಲಿ ಚೆನ್ನಾಗಿ ಹೊಡೆದು ಕೊಡ್ತಾರ.
ಚಪ್ಪಲಿ ಇನ್ನೂ ಹರಿದಿಲ್ಲ ಮಗನ, ಅವಾಗಿಂದ ನೋಡಾಕತ್ತೀನಿ, ನ್ಯೂಸ್ನ ರಬ್ಬರ್ ಥರ ಎಳೆಯಾಕತ್ತಿ. ಇನ್ನು ನೀ ಸೀದಾ ವಿಷಯಕ್ಕೆ ಬರಲಿಲ್ಲ ಅಂದ್ರ ಇದ ಚಪ್ಪಲಿ ತಗೊಂಡು ಹರಿಯುವಂಗ ಬಾರಿಸ್ತಾನ.
ಹೋ, ಹಿಂಗಾತನ? ದಯವಿಟ್ಟು ನಿಮ್ಮ ಕೈಗೆ ಕೆಲಸ ಕೊಡಾಕ ಹೋಗ್ಬೇಡ್ರಿ. ವಿಧಾನಸೌಧ ಮುಂದೆ ಹೋಗ್ರೆ ಹೊಸ ಬಿಟ್ಟಿ ಭಾಗ್ಯ ಕೊಡಾಕತ್ತಾರಂತ.
ಹೌದಾ?
ವೀಕ್ಷಕರೇ, ನಾನು ಸೀದಾ ವಿಷಯಕ್ಕೆ ಬರ್ತೀನಿ. ಚೆನ್ನಾಗಿ ಓದಿಸಿ ದೊಡ್ಡ ಹುದ್ದೆದಾಗಿ ಇದ್ದ ಮಗನಿಗ ಮದುವೆ ಮಾಡಿಸ್ಬೇಕಂತ ತಾಯಿ ಒಬ್ಳು ಚೆನ್ನಾಗಿ ಓದಿ ಖಾಸಗಿ ಕಂಪನಿದಾಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾಕಿನ್ ತಂದು ಮದ್ವೆ ಮಾಡಿಸಿ ಮನಿ ಸೊಸೆಯನ್ನಾಗಿ ಬರಿ ಮಾಡ್ಕೊಂಡಿದ್ಲು. ಆದ್ರ ಮನೆಗೆ ಬಂದ ಸೊಸಿ ಅತ್ತಿ ಪಾಲಿಗೆ ರಾಕ್ಷಸಿ ಆಗ್ಯಾಳ. ಆ ಸೊಸಿ ರಾಕ್ಷಸಿತನದ ವಿಡಿಯೋ ತೋರಿಸ್ತೀನಿ, ಮೊದಲು ಆ ವಿಡಿಯೋ ನೋಡ್ಕೊಂಡ್ ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಸಂಬಂಧ ಎಷ್ಟು ಕುಡುಗೆಟ್ ಹೋಗೈತಿ ಅಂತ. ನಮ್ಮ ಹಿರಿಯರನ್ನ ನಾವು ಯಾವ ರೀತಿ ನಡ್ಸ್ಕೊಳಕತ್ತೀವಿ ನೋಡ್ರಿ.
ಸೊಸೆ ಅನ್ನೋಳು ಗಂಡನ ಮನೆ ದೀಪ ಹಚ್ಚು ಬದಲ ಸಂಬಂಧಕ್ಕ ಕಿಚ್ಚ ಹಚ್ಚಾಳ. ಸಿಸಿಟಿವಿ ದೃಶ್ಯಾವಳಿಗಳು ವೈರಲ್ ಆಗಿ ಸಾಮಾಜಿಕ ಮಾಧ್ಯಮದಾಗ ಈ ವಿಷಯ ಪೊಲೀಸರಿಗೆ ಗೊತ್ತಾದ ಮ್ಯಾಗ ಕ್ರಮ ಕೈಗೊಂಡಾರಂತ. ಅದೇನ್ ಕ್ರಮ ಕೈಗೊಂಡಾರೋ ಏನೋ ನೋಡ್ಬೇಕು. ಈ ಮನ ಕುಲುಕುವ ದೃಶ್ಯ ನಿಮಗೆ ಏನ್ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡ್ರಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಹಾಕಿನಿ. ನಮಸ್ಕಾರ. ಯಪ್ಪೋ ಸತ್ನ್ಯೋ, ಯಾವಲೇ ಅವ ಕೆಲಸ ಮಾಡ್ಬೇಕಾದ್ರ ಚೊಂಬು ತೊಂದು ಒಗದಿತ್ತು.
ಎಲ್ಲ ಬಾಡ್ಯ, ಕ್ಯಾಮ್ರಾ ಮುಂದೆ ನಿಂತು ಒದ್ರಿದ್ ಸಾಕು. ಮನ್ಯಾಗ ರಾಶಿ ಪಾತ್ರೆ ಬಿದ್ದಾವ, ತಿಕ್ ಬಾ.